ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಹಿಂದೂ ಮಹಿಳೆಯರು ತಮ್ಮ ರಕ್ಷಣೆ ತಾವೇ ಮಾಡಿಕೊಳ್ಬೇಕು. ಮನೆಯಿಂದ ಹೊರಗಡೆ ಹೊರಟಾಗ ನಿಮ್ಮ ಬ್ಯಾಗ್ನಲ್ಲಿ ತ್ರಿಶೂಲ, ಖಾರದ ಪುಡಿಯನ್ನ ಇಟ್ಕೊಂಡು ತೆರಳಬೇಕು ಎಂದು ಶ್ರೀರಾಮಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಕರೆ ಕೊಟ್ಟಿದ್ದಾರೆ. ಶುಕ್ರವಾರ ಬೆಳಗಾವಿಯಲ್ಲಿ ಮಾತನಾಡಿದರು. ಈಗಾಗಲೇ ಕರ್ನಾಟಕದ 12 ಕಡೆಯಲ್ಲಿ ಒಂದು ಮಹಿಳೆಯರಿಗೆ ತ್ರಿಶೂಲ ದೀಕ್ಷೆ ಕೊಡಲಾಗಿದೆ. ನಿಮ್ಮ ರಕ್ಷಣೆ ನೀವೇ ಮಾಡಿಕೊಳ್ಬೇಕು ಎಂದರು.
ದೀಕ್ಷಾ ಸಮಾರಂಭವನ್ನ ಮಾಡಿ ಹುಡುಗಿಯರಿಗೆ, ಮಹಿಳೆಯರಿಗೆ ಧೈರ್ಯದಿಂದ ಇರಿ. ನೀವು ತ್ರಿಶೂಲವನ್ನ ನಿಮ್ಮ ವ್ಯಾನಿಟಿ ಬ್ಯಾಗ್ನಲ್ಲಿ ಇಟ್ಕೊಂಡು ಓಡಾಡಿ, ಖಾರದ ಪುಡಿಯನ್ನ ಬ್ಯಾಗ್ನಲ್ಲಿ ಇಟ್ಕೊಂಡು ಓಡಾಡಿ. ಯಾವನಾದರೂ ಏನಾದರೂ ನಿಮ್ಮ ಮೇಲೆ ವಕ್ರ ದೃಷ್ಟಿ ಬಂದರೆ ಖಾರ ಪುಡಿ, ತ್ರಿಶೂಲವನ್ನು ಉಪಯೋಗಿಸಿ ನಮ್ಮ ಆತ್ಮ ರಕ್ಷಣೆಗೋಸ್ಕರ ಇರುವಂತಹ ಈ ತ್ರಿಶೂಲವನ್ನ, ಖಾರ ಪುಡಿಯನ್ನ, ಇನ್ಯಾವುದೋ ರೀತಿಯ ವಸ್ತುಗಳನ್ನು ಇಟ್ಕೊಂಡು ಓಡಾಡಿ, ಮುಲಾಜಿಂದ ಓಡಾಡಿ. ಸೊ ಯಾವ ವ್ಯಕ್ತಿ ಈ ರೀತಿಯ ನಮ್ಮ ಮೇಲೆ ಆಘಾತ, ಅತ್ಯಾಚಾರ ಕೆಣಕ್ತಾನೋ ಒತ್ತು ಬುದ್ಧಿ ಕಲಿಸುವಂತ ಧೈರ್ಯ ಮೂಡಿಸುವ ಸಲುವಾಗನೇ 100 ಕಡೆಗೆ ತ್ರಿಶೂಲ ದೀಕ್ಷಾ ಕರ್ನಾಟಕದಲ್ಲಿ ಮಾಡುವಂತಹದ್ದನ್ನ ಶ್ರೀರಾಮ ಸೇನೆ ಸಂಘಟನೆ ನಿರ್ಧಾರವನ್ನ ಮಾಡಿದ್ದೀವಿ. ಈಗಾಗಲೇ 12 ಕಡೆಗೆ ನಮ್ಮ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮ ಆಗಿದೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ 100% ಪ್ರಮಾಣದಲ್ಲಿ ಹಿಂದೂ ಸಮಾಜದಲ್ಲಿರುವಂತಹ ಮಹಿಳೆಯರಿಗೆ ಸುರಕ್ಷತೆ ಭಾವ ಬರಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಾವು ಈ ಕಾರ್ಯಕ್ರಮ.